Off to Chennai. ಏನಪ್ಪ ಲೋಡಿಂಗ್ ಅಂದರೆ ಈರುಳ್ಳಿ ಲೋಡಿಂಗ್ಗೆ. ಚಳ್ಳಕೆರೆಯಿಂದ ಈಗ ಈರುಳ್ಳಿ ಸೀಸನ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಈರುಳ್ಳಿ ತುಂಬ್ತಾ ಇದ್ದೀವಿ ಮತ್ತೆ ತಮಿಳ್ನಾಡು ಕಡೆಗೇನೆ. ನೋಡಿ ಫ್ರಂಟ್ ವೀಲು ಎಷ್ಟೊಂದು ಸಿಕ್ಕೊಂಡ್ಬಿಟ್ಟಿತ್ತಂದರೆ ಆಲ್ರೆಡಿ ನೋಡಿ ಇದ್ರೊಳಗೆ ಸಿಕ್ಕೊಂಡ್ಬಿಟ್ಟು ಆಕ್ಸೆಲ್ ಆಲ್ರೆಡಿ ಇಲ್ಲಿಗೆ ತರ್ಕೊಂಡು ಬಂದಿದೆ ನೋಡಿ. ಮಳೆ ಅಂತೂ ನಿಲ್ತಿಲ್ಲ, ಹೆವಿ ಮಳೆ ಬರ್ತಾನೆ ಇದೆ. ಮಳೆಯಲ್ಲೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಮಳೆಯಲ್ಲಿ ಟೈರು ಬಿಟ್ಕೊಡಲ್ಲ, ಅಂದರೆ ಗಾಡಿ ಉಲ್ಡಲ್ಲ, ಅದೊಂದು ಸಮಸ್ಯೆ. ಇನ್ನೇನು ಟೋಲ್ ಎಕ್ಸಿಟ್ ಆಗಬೇಕು ಅಷ್ಟರಲ್ಲಿ ಸುರ್ರ್ ಅಂತ ಏನೋ ಸೌಂಡ್ ಬಂತು. ಏನಾಯಿತು ಅಂತ ನೋಡಿದ್ರೆ ಟೈರ್ ಪಂಚರ್ ಆಗೈತೆ ಗಾಡಿದು. ಈ ಟೈರು ಗಾಡೀಲಿ ಇದ್ದಿದ್ದು ವೀಲ್ ಸ್ಪಾನರು ಯಾರೋ ದೇವ್ ಬಿಟ್ಟವ್ರೆ ಒಂದು, ಇನ್ನೊಂದು ಈ ದರಿದ್ರ ಜಾಕ್ ಎದ್ದಾಳ್ತಿಲ್ಲ, ಕೈ ಕೊಟ್ಬಿಟ್ಟೈತೆ. ಹಿಂಗೆ ಏನಾನ ಹೊಡೆದ್ರೆ ಗಾಡಿ ಲೈನರ್ಗೆ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಬೆಂಕಿ ಲೈನರ್ ಹೀಟಾಗಿ ಹೀಟಾಗಿ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಆಮೇಲೆ ಲೈನರ್ ಹೀಟಾಗಿ ಟೈರ್ ಹೀಟಾಗಿ ಟೈರ್ಗೂ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಭಾಳ ಹುಷಾರಾಗಿರ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to air truck vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ಹಿರಿಯೂರು ಪಾರ್ಕಿಂಗಲ್ಲ ಇದ್ದೀವಿ. ಇಲ್ಲೊಂದು ಗಾಡಿ ಇದೆ ನಮ್ಮದು, ಇಲ್ಲೊಂದು ಗಾಡಿ ನಿಲ್ಸಿದ್ದೀವಿ. ಎರಡು ಗಾಡಿನೂ ಇಲ್ಲೇ ಇದೆ ಸದ್ಯಕ್ಕೆ. ಲೋಡಿಂಗು ಆ ಗಾಡಿ ಇವಾಗ ಹೋಗುತ್ತೆ ಇಲ್ಲಿಂದ ಹಿರಿಯೂರು, ಹಿರಿಯೂರಿಂದ ಕರಾಡ್ಗೆ ಲೋಡ್ಗೆ. ಈ ಗಾಡಿ ಚಳ್ಳಕೆರೆಗೆ ಹೋಗಬೇಕು ಆಫೀಸ್ ಹತ್ರ. ಯಾವ ಲೋಡ್ ಸೆಟ್ ಆಗಿಲ್ಲ, ಹಂಗಾಗಿ ಇವಾಗ ಇಲ್ಲಿಂದ ಚಳ್ಳಕೆರೆಗೆ ಹೋಗಿ ಯಾವನ ಈರುಳ್ಳಿ ಲೋಡ್ ಸೆಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ಅರ್ಜೆಂಟಾಗಿ ಲಾಂಗ್ ಏನಕ್ಕಪ್ಪ ಹೋಗ್ತಾ ಇಲ್ಲ ಅಂದರೆ ಒಂದು ನಾಲ್ಕು ಟೈರ್ ಹಾಕಬೇಕು ಅರ್ಜೆಂಟಿಗೆ ಗಾಡಿಗೆ. ಹಂಗಾಗಿ ಸದ್ಯಕ್ಕೆ ಲಾಂಗ್ ಹೋಗ್ತಾ ಇಲ್ಲ. ಇದೊಂದು ಟೈರು ಹೋಗ್ಬಿಟ್ಟೈತೆ. ಮತ್ತು ಬ್ಯಾಕ್ ಸೈಡ್ ನಾವು ಎರಡು ಟೈರು ನೋಡ್ಬೋದು. ಇವೆರಡು ಟೈರು ತೆಗ್ದಾಕ್ಬೇಕು, ಫುಲ್ ಹೋಗ್ಬಿಟ್ಟಿದ್ದಾವೆ. ಲಾಂಗ್ ಹೋದರೆ ನಾನ್ ಸ್ಟಾಪ್ ಹೊಡಿತೀವಿ, ನಾನ್ ಸ್ಟಾಪ್ ಹೊಡಿದ್ರೆ ಈ ಟೈರ್ ಎಲ್ಲ ಹೊಡೆದೋಗುತ್ತೆ. ಹಂಗಾಗಿ ಇಲ್ಲೇ ಲೋಕಲಲ್ಲಿ ನಿಧಾನಕ್ಕೆ ಹೊಡಿಸ್ಕೊತಾ ಇದ್ದೀವಿ. ಈಗ ಎರಡು ಟೈರ್ ಹಾಕೋಕೆ ಒಂದು ಲಕ್ಷ ದುಡ್ಡು ಬೇಕು. ಈ ಗಾಡಿದಿಂದ ಹೆಚ್ಚು ಕಮ್ಮಿ ಒಂದು ಮೂರು ಲಕ್ಷ ಕೈಯಿಂದನೇ ಇ ಎಮ್ ಐಸ್ ಕಟ್ಟಿದ್ದೀವಿ. ಹಂಗಾಗಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, ಟೈರ್ ಹಾಕ್ಸಿಲ್ಲ. ನೋಡೋಣ ಬನ್ನಿ ಹೆಂಗಾಗುತ್ತೆ ಹಂಗೆ ಮಾಡೋಣ. ಫಸ್ಟ್ ಇಲ್ಲಿಂದ ಹೊರಡೋಣ ಇವಾಗ. ಏನ್ರಿ ಸಾಹೇಬ್ರೆ, ಏನು ಬೆಳ್ಳಗೆ ಕಾಣ್ತೀರಿ ಇವತ್ತು?
ಹೇಳ್ರಿ. ಆ
ಏನು ಬೆಳ್ಳಗೆ ಕಾಣ್ತಾ ಇದೀರಿ ಇವತ್ತು?
ಬೆಳ್ಳಗ್ ಕಾಣ್ತಿದೀವಿ.
ನಮ್ಮ ನಿಮ್ಮ ಭೇಟಿ ಇಲ್ಲಿಗೆ ಮುಕ್ತಾಯ. ಆರಾಮಾಗಿ ಹೋಗಿ ಲೋಡ್ ಮಾಡ್ಕೊಂಡು ಬಾಯ್ ಬಾಯ್ ಬಾಯ್. ಮತ್ತು ಹೋಗ್ರಿ.
ಬರಲ್ಲ ಈಗ ಚಳ್ಳಕೆರೆವರೆಗೂ?
ಹಾಂ, ಎಲ್ಲಿವರೆಗೂ?
ಸರಿ, ಬರಲ್ವ ಈಗ ಚಳ್ಳಕೆರೆ ರೋಡ್ವರೆಗೂ?
ಅಲ್ಲಿವರೆಗೂ ಬರ್ತೀನಿ, ಅಲ್ಲಿವರೆಗೂ ಬರ್ತೀನಿ.
ಹಾಂ, ಬರ್ರಿ ಹಂಗೆ ಜೊತೆ ಲೋಡ್ ಮಾಡ್ಕೊಂಡು ಸ್ವಲ್ಪ ಹಗ್ಗ ಹಿಗ್ಗ ಹಾಕ್ಕೊಡ್ರಿ, ಹೈಟ್ ಬರುತ್ತೆ ಅಂತ ಲೋಡು.
ಹ್ಞೂ ಬರ್ತೀನಿ ನೋಡ್ರಿ. ಹಾಂ, ನಾನು ಲೋಡ್ಗೆ ಹೋಗ್ಬೇಕಣ್ಣ
ಐತಾ?
ಉಳ್ಳಾಗಡ್ಡೆ.
ಕನ್ಫರ್ಮ್ ಇನ್ನ ಕನ್ಫರ್ಮ್ ಆಗಿಲ್ಲ ತಾನೆ?
ಆಗಿಲ್ಲ, ಒಟ್ಟು ಆಗುತ್ತೆ.
ಅರ್ಧ ಗಂಟೆ ಅಷ್ಟೇ, ನಾನು ಜಾಸ್ತಿ ಹೊತ್ತಾಗಲ್ಲ, ಲೋಡ್ ಆಗಲ್ಲ.
ಬಂದೈತಂತ ಫೋನ್ ಬಂದಿತ್ತಾ? ಇಲ್ಲಲ್ಲ.
ಹೋದ್ರೆ ಸಿಮ್ಮೆ ಇಲ್ಲ.
ನೋಡೋಣ ನಡಿ, ಹೆಂಗ ಒಂದು ಮಾಡೋಣ ನಡ್ರಿ ಸಂದೀಪಣ್ಣ. ಸದ್ಯಕ್ಕೆ ಕರೆಕ್ಟಾಗಿ ಡಾಬಾ ಹತ್ರ ಬಂದ್ವಿ. ಏನಕ್ಕಪ್ಪ ಡಾಬಾ ಹತ್ರ ಅಂದರೆ ನಮ್ಮ ಸ್ವಾಮಿ ಗಾಡಿ ಇಲ್ಲೇ ಲೋಡ್ ಆಗೋದು, ಇಲ್ಲೇ ಗಾಡಿ ಲೋಡ್ ಆಗಿ ಹೋಗುತ್ತೆ. ಹಂಗಾಗಿ ನಾವು ಅವ್ರಿಗೆ ಒಂದು ಟಾಟಾ ಹೇಳಿ ಹೋಗೋಣ ಅಂತ ಸದ್ಯಕ್ಕೆ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಸಂದೀಪಣ್ಣ ಅಲ್ಲೇ ಇಳಿತೀನಿ ಅಂದಲ್ಲ?
ನಾನು ಅದನ್ನೇ ನಿಂಗೆ ಹೇಳೋಣ ಅಂದ್ರೆ ಫೋನ ಮಾತಾಡ್ತಿದ್ದೆ.
ಏ ಅಣ್ಣ ನಿಲ್ಸ ಹೋಗಿತ್ತಲ್ಲ ನೋಡ್ರಿ. ಏನ್ರಿ
ಸಾಣಿಕೆರೆ ಸ್ಟಾಪ್ ಇಲ್ಲ ಬಸ್.
ಐತೆ
ಹ್ಮ್
ಎರ್ಬಳ್ಳಿ ಎರ್ಬಳ್ಳಿ ಸ್ಟಾಪ್.
ಯಾಕೋ ಅಣ್ಣ ಬಿಟ್ಟೋಗಕ್ ಮನ್ಸಿಲ್ಲ.
ಇರಾತಾಗ ಏನಾಗ್ತಿ?
ಸಂಜೆಗಿಂದ ಏನ್ ಬರ್ತೀರಲ್ಲ ಅಲ್ಲಿ.
ಹಾಂ, ಬರ್ತೀವಿ. ಈಗ ನಮ್ಮ ಸ್ವಾಮಿ ಅಣ್ಣನ ಜೊತೆಗೆ ಒಂದು ರೀಲ್ ಶೂಟ್ ಮಾಡ್ಬೇಕಿತ್ತು ಇನ್ಸ್ಟಾಗ್ರಾಮ್ಗೆ, ಹಂಗಾಗಿ ಪಂಚೆ ಗಿಂಚೆ ಎಲ್ಲ ಉಡ್ಸಿ ರೆಡಿ ಮಾಡಿದ್ವಿ. ಏನ್ರಿ ಮಾಡ್ತೀರಾ?
ಏಣ ಮಾಡೋಣ, ಬೆಂಕಿ ಭಯಂಕರ ಮಾಡಬೇಕು.
ಮಾಡೋಣ? ಹಾಂ, ಒಳ್ಳೆ ಡೈಲಾಗ್ ಬೇರೆ ಐತೆ.
ಹ್ಞೂ
ನಾಳೆ ಬೆಳಿಗ್ಗೆ, ಅಲ್ಲ ಇವತ್ತೇ ಬಂದಿರ್ತೈತೆ, ಒಂದಿನ ಮುಂಚೆನೇ ಬಂದಿರುತ್ತೆ ರೀಲು ನೋಡಿ.
ಅಣ್ಣ, ನನಗೂ ಸೇರಿಸಿ ಇದು ಮಾಡೋಣ, ಹಾಕೋಣ.
ಹ್ಞೂ, ಕೊಲಾಬ್ರೇಷನ್ ನಿಮ್ಗೆ ಕೊಡ್ತೀನಿ.
ಹಾಂ, ಕೊಲಾಬ್ರೇಷನ್ ಮಾಡೋಣ.
ಹ್ಞೂ, ಖಂಡಿತವಾಗ್ಲು ನೀವು ಆ್ಯಕ್ಟಿಂಗ್ ಮಾಡಿದ್ಮೇಲೆ ನಿಮ್ಗೆ ಕೊಡಲೇಬೇಕು ಅದು ನ್ಯಾಯ.
ಹ್ಞೂ ಹ್ಞೂ ಬರೀ ನೀವೊಬ್ಬರೇ ಫೇಮಸ್ ಆಗ್ಬಿಟ್ರೆ.
ಅದು ನಿಮ್ಮನ್ನು ಫೇಮಸ್ ಮಾಡ್ತೀರಿ, ಎದುರು ಬೇಡ್ರಿ.
ಮಾಡ್ರಿ ಮಾಡ್ರಿ.
ಹಾಂ, ಈಗ ಗಾಡಿಗಳು ಎರಡು ಇಲ್ಲೇ ಇದ್ದಾವೆ. ರೀಲ್ ಶೂಟ್ ಮಾಡ್ಕೊಂಡು ಇಲ್ಲಿಂದ ನಾವು ಹೊರಡ್ತೀವಿ. ಇವ್ರು ಇಲ್ಲೇ ಲೋಡ್ ಮಾಡ್ತಾರೆ, ಇಲ್ಲೇ ಲೋಡ್ ಆಗೋದು ಗಾಡಿ. ಅಲ್ಲಿಂದ ಸೀದಾ ಬಂದ್ಬಿಡು ಗಾಡಿ ಇಲ್ಲಿ ಹಾಕಿದ್ವಿ. ನಮ್ಮ ಆಫೀಸ್ ಹತ್ರ ಬಂದ್ವಿ, ನೋಡೋಣ ಹೋಗಿ ಏನಾದ್ರು ಲೋಡಿಂಗ್ ಸೆಟ್ ಮಾಡ್ಕೊಳ್ಳೋಣ. ಏಯ್ ಬರ ಇಲ್ಲಿ, ಏನು ಮಾಡ್ತೀರಾ ಗಾಡಿ ಕೆಳಗೆ? ಆಫೀಸ್ ಹತ್ರ ಹೋಗಿ ಲೋಡೆಲ್ಲ ಸೆಟ್ ಮಾಡಿಕೊಂಡು ಬಂದಿದ್ದಾಯಿತು. ಎಲ್ಗಪ್ಪ ಲೋಡಿಂಗ್ ಅಂದರೆ ಚೆನ್ನೈಗೆ, ತಮಿಳ್ನಾಡಿಗೆ ಹೋಗ್ತಾ ಇದೀವಿ. ಆಫ್ ಟು ಚೆನ್ನೈ. ಏನಪ್ಪ ಲೋಡಿಂಗ್ ಅಂದರೆ ಈರುಳ್ಳಿ ಲೋಡಿಂಗೆ. ಚಳ್ಳಕೆರೆಯಿಂದ ಈಗ ಈರುಳ್ಳಿ ಸೀಸನ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಈರುಳ್ಳಿ ತುಂಬ್ತಾ ಇದ್ದೀವಿ. ಮತ್ತು ತಮಿಳ್ನಾಡು ಕಡೆಗೇನೆ, ಮತ್ತು ತಮಿಳ್ನಾಡಿಂದ ಬೆಂಗಳೂರು, ಮತ್ತು ಬೆಂಗಳೂರಿಂದ ಮಹಾರಾಷ್ಟ್ರ, ಮತ್ತು ಹಿಂಗೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ. ಚೆನ್ನೈಯಿಂದ ನೋಡೋಣ ಬನ್ನಿ ಹೋಗೋಣ. ಹದಿನಾರು ಸಾವಿರದ ನೂರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಎರಡು ಸಾವಿರ ಕ್ಯಾಶ್ ಇಸ್ಕೊಂಡ್ವಿ. Thanks ಅಣ್ಣ ಕ್ಯಾಶ್ ಕೊಟ್ಟಿದ್ದಕ್ಕೆ. ಎಷ್ಟೊತ್ತು ಮಾಡ್ತಿಲ್ಲ ಹಾಕಲ್ಲ ಬೀಗ, ಯಾಕ್ರಿ ಮರ್ತಿದ್ರ?
ನಮ್ದು ನಡುಗ್ತದ ಯಾಕೈತಿ.
ಹಾಂ, ಇವರು ಅಣ್ಣ ನಮ್ಮ ಸಬ್ಸ್ಕ್ರೈಬರ್. ಎಷ್ಟು ವರ್ಷದಿಂದ ನೋಡ್ತಿದ್ದೆ ಅಣ್ಣ?
ನಾನಾಗ್ಲೇ ಮೂರು ವರ್ಷ ಆಯ್ತು.
Full famous. ಹ್ಞೂ ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ನಾನ್ ಸ್ಟಾಪ್ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು, ಸೀದಾ ಚೆನ್ನೈ ಲೋಡಿಂಗು. ಸೇಮ್ ಮೊನ್ನೆ ಯಾವ ಊರಲ್ಲಿ ಲೋಡ್ ಮಾಡಿದ್ವೋ ಸೇಲಮ್ಗೆ ಲಾಸ್ಟ್ ವೀಕಲ್ಲಿ, ಅಲ್ಲಿಗೇನೆ ಅದೇ ಊರಿಗೇನೆ ಹೋಗ್ತಾ ಇರೋದು ಲೋಡ್ಗೆ. ಇಲ್ಲಿಂದ ಬಾಲೇನಹಳ್ಳಿ ಅಂತ, ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಚಳ್ಳಕೆರೆಯಿಂದ. ಹದಿನೈದು ಆಗಲ್ಲ ಅನ್ಸುತ್ತೆ, ಸ್ವಲ್ಪ ಕಮ್ಮಿನೇ ಆಗುತ್ತೆ, ಒಂದು ಹದಿನಾಲ್ಕು ಹದಿಮೂರು ಕಿಲೋಮೀಟ್ರ್ ಆಗ್ಬೋದು ಅನ್ಕೊಂಡಿದ್ದೀನಿ. ಬಾಲೇನಹಳ್ಳಿ ಗೇಟಿಂದ ರೈಟ್ ಹೋಗ್ಬೇಕು, ರಾಮಜೋಗನಹಳ್ಳಿ ಅಂತ ಊರ ಹೆಸರು, ಅಲ್ಲಿ ಈರುಳ್ಳಿ ಲೋಡ್ಗೆ ಹೋಗ್ತಾ ಇರೋದು. ಇಲ್ಲಿಂದ ಬಂದು ಇಲ್ಲಿ ಬಾಲೇನಹಳ್ಳಿ ಗೇಟಲ್ಲಿ ಗಾಡಿ ನಿಲ್ಸಿದ್ದೀವಿ. ಇವಾಗ ಇಲ್ಲಿಂದ ಒಂದು ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಆಯ್ತು ಅಷ್ಟೇ ಲೋಡಿಂಗ್ ಪಾಯಿಂಟು, ಹೋಗೋಣ. ಇದು ಒಂದು ಮೂರು ನಾಲ್ಕು ಜಾಗದಲ್ಲಿ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗೋದು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು. ನೋಡೋಣ ಬನ್ನಿ, ಫಸ್ಟ್ ಹೋಗೋಣ ಇಲ್ಲಿಂದ. ಅಲ್ಲಿಂದ ಬಂದ್ಬಿಟ್ಟು ಸೀದಾ ಗಾಡಿ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ವಿ. ಇಲ್ಲಿ ಒಂದು ಮುಕ್ಕಾಲು ಭಾಗ ಲೋಡ್ ಆಗಿದೆ, ಇನ್ನೊಂದು ಕಾಲು ಭಾಗ ಬೇರೆ ಕಡೆ ಲೋಡ್ ಆಗಬೇಕು. ಇಲ್ಲಿ ಸ್ವಲ್ಪ ಡೇಂಜರಸ್ ಇದೆ ಅಪ್ ಹತ್ಬೇಕಾದ್ರೆ ಗಾಡಿ, ಹಂಗಾಗಿ ಸ್ವಲ್ಪ ಹುಷಾರಾಗಿ ಹತ್ತಿಸ್ಬೇಕು. ಒಂದೇ ಸರಿ ಏಕ್ ಸಡನ್ ಅಪ್ಪು ಮತ್ತು ಟರ್ನಿಂಗು ರೈಟಿಗೆ ಟರ್ನ್ ಹೊಡಿಬೇಕು ಗಾಡಿ. ಹಂಗಾಗಿ ನೋಡೋಣ ಬನ್ನಿ. ಗಾಡಿ ಏನು ಸಿಕ್ಕಣಲ್ಲ, ಇಲ್ಲೆಲ್ಲ ಸಿಕ್ಕೊಂಡಿರೋದು ಆಲ್ರೆಡಿ ಗುರುತೆಲ್ಲ ಐತೆ ನೋಡಿ. ಬನ್ನಿ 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 ಬನ್ನಿ, ಹತ್ತುತ್ತಾ ಹತ್ತುತ್ತಾ ನೋಡೋಣ ನೋಡೋಣ. ವೈರ್ ಬೇರೆ ಟಚ್ ಆಗೋದು, ಹಂಗಾಗಿ ಇವ್ರು ವೈರ್ ಇಟ್ಕೊಂಡಿದ್ದಾರೆ, ಡಿಶ್ ವೈರು. ಓ ಬಂಪರ್ ನೆಲಕ್ಕೆ ಟಚ್ ಆಗಿಬಿಡ್ತು, ಜಸ್ಟ್ ಮಿಸ್ಸು. ಆ ಅಂತೂ ಇಂತೂ ಗಾಡಿ ಸೇಫಾಗಿ ಹೊರಗೆ ತೆಗೆದ್ವಿ. ಈಗ ಇನ್ನೊಂದು ಪಾಯಿಂಟಲ್ಲಿ ಹೋಗಿ ಲೋಡ್ ಮಾಡಬೇಕು. ನಮ್ಮ ಗಾಡಿ ಆಲ್ಮೋಸ್ಟ್ ಥರ್ಡ್ ಪಾಯಿಂಟಲ್ಲಿ ಲೋಡ್ ಆಗ್ತಾ ಇದೆ. ಇನ್ನೊಂದು ಇಲ್ಲ ಒಂದು ಅರವತ್ತು ಚೀಲ ಹಾಕ್ಬೇಕಷ್ಟೇ. ಟೋಟಲ್ ತ್ರೀ ಹಂಡ್ರೆಡ್ ಬ್ಯಾಗ್ಸ್ ಆಗ್ತಾ ಇದೆ ಇವತ್ತು ಲೋಡು ಚೆನ್ನೈಗೆ. ಇಲ್ಲಿಂದ ಚೆನ್ನೈಗೆ ಹೋಗ್ಬೇಕು. ಸ್ವಲ್ಪ ಇಕ್ಕಟ್ಟು ಜಾಗ ಇದು, ಅಂದರೆ ಮಳೆ ಬಂದ್ಬಿಟ್ಟೆಲ್ಲ ನೆಲ ನೆಂದೋಗ್ಬಿಟ್ಟಿದೆ. ಗಾಡಿ ಹಂಗೆ ಒಳಗಡೆ ಕುಸಿತಾ ಇದೆ. ಫ್ರಂಟ್ ವೀಲ್ ಕೂಡ ಇವಾಗ ತೊಕ್ಕಲ್ಲೇ ಕುಂತಿರೋದು. ಗಾಡಿ ನಿಧಾನಕ್ಕೆ ಎತ್ಕೊಂಡ್ಬರ್ಬೇಕು. ಅಲ್ಲ ಮುಂಚೆನೇ ನೋಡಿದ್ರಿ, ಅಲ್ಲಿ ಅಪ್ಪಿತ್ತು ಫುಲ್ಲು, ಅಲ್ಲೂ ಹುಷಾರಾಗಿ ಎತ್ಕೊಂಬಂದ್ವಿ, ಅಲ್ಲಿಗೂ ಬಂಪರ್ ಟಚ್ ಆಯಿತು. ಇಲ್ಲಿ ಸ್ವಲ್ಪ ಹುಷಾರಾಗಿ ಹೊರಗಡೆ ತೊಗೊಂಡೋದ್ರೆ ಆಯಿತು. ಆ ಬುಲೆರೋ ಪಾಸ್ ಆದರೆ ಅಲ್ಲಿಂದ ಆರಾಮಾಗಿದೆ ರೋಡು. ಅಲ್ಲಿ ಆಲ್ರೆಡಿ ಗಾಡಿ ಸಿಕ್ಕೊಂಡ್ಬಿಡ್ತು, ಅದನ್ನು ತೋರಿಸ್ತೀನಿ ಬನ್ನಿ ಎಷ್ಟು ಒಳಗೆ ಹೋಗಿತ್ತು ಗಾಡಿ, ಎಷ್ಟು ಡೀಪ್ ಹೋಗಿತ್ತು ಅಂತ ನೋಡಿ. ಫ್ರಂಟ್ ವೀಲು ಎಷ್ಟೊಂದು ಸಿಕ್ಕೊಂಡ್ಬಿಟ್ಟಿತ್ತು ಅಂದರೆ ಆಲ್ರೆಡಿ ನೋಡಿ ಇದ್ರೊಳಗೆ ಸಿಕ್ಕೊಂಡ್ಬಿಟ್ಟು ಆಕ್ಸೆಲ್ ಆಲ್ರೆಡಿ ಇಲ್ಲಿಗೆ ತರ್ಕೊಂಡು ಬಂದಿದೆ ನೋಡಿ.
ಸೀದಾ ಮೊಣಕಾಲ್ಗೆ ಹೋಯ್ತಣ್ಣ.
ಈ ಕಡೆನೂ ಅಷ್ಟೆ, ಆ ಕಡೆಯಿಂದ ಹಿಂಗೆ ಬಂದಿದ್ದು ಗಾಡಿ. ಗಾಡಿ ಸಿಕ್ಕೊಂಡಿದ್ದಕ್ಕೆ ಮತ್ತೆ ರಿವರ್ಸ್ ತೆಗೆದು ಅಲ್ಲಿ ಹಾಕಿರೋದು. ಗಾಡಿ ಲೋಡೆಲ್ಲ ಕಂಪ್ಲೀಟ್ ಆದ್ಮೇಲೆ ನೋಡ್ತಾ ಇದ್ದೀವಿ ನೋಡಿ, ಡೋರೇ ಕುತ್ಕೊಂತ ಇಲ್ಲ, ಚೀಲ ಹಿಂದಕ್ಕೆ ಬರಂಗೆ ಹಾಕ್ಬಿಟ್ಟಿದ್ದಾರೆ. ಏನು ಮಾಡೋದು ಗುರು. ಹಾಂ, ಹಂಗೆ ಚೈನೆಲ್ಲ ಸ್ವಲ್ಪ ಕಟ್ಕೊಂಡಿದ್ವಿ, ಹಿಂದೆ ಬಿಗ್ಗೆ ಹಗ್ಗ ಹೊಡೆದ್ಬಿಡೋಣ, ಏನೂ ಆಗ್ದಂಗೆ. ಬೇರೆ ಆಪ್ಷನ್ ಏನೂ ಇಲ್ಲ, ಇಲ್ಲಾಂದರೆ ಮತ್ತೆ ಅನ್ಲೋಡ್ ಮಾಡಿ ಲಾಸ್ಟ್ ನಿಟ್ ಮತ್ತೆ ನಲವತ್ತೈವತ್ತು ಚೀಲ ಮತ್ತೆ ಲೋಡ್ ಮಾಡಬೇಕಾಗುತ್ತೆ. ತಾಟ್ಪಲ್ಲೆಲ್ಲ ಹಾಕ್ಬಿಟ್ಟು ಇವಾಗ ಹಗ್ಗ ಹಾಕ್ತಾ ಇದೀವಿ, ಸ್ವಲ್ಪ ಬಿಗ್ಗಿಯಾಗಿ ಹಾಕ್ತಾ ಇದೀವಿ ಎರಡೆರಡು ತಾಟ್ಪಲ್ನ. ಚೆನ್ನೈ ಕಡೆ ಮಳೆ ಇದೆ ಅಂತೆ, ಹಾಗಾಗಿ ಒಳಗಡೆ ರೆಗ್ಜಿನ್ ಹಾಕ್ಬಿಟ್ಟು ಮೇಲ್ಗಡೆ ಪ್ಲಾಸ್ಟಿಕ್ ಡಬಲ್ ಮಾಡಾಕ್ತಾ ಇದೀವಿ. ಇಲ್ಲಿಂದ ಗಾಡಿ ಒಂದು ಹೊರಗೆ ತೆಗೆದ್ರೆ ಸಾಕು. ಆಲ್ರೆಡಿ ಒಂದ್ಸರಿ ಸಿಗಾಕೊಂಡಿತ್ತು, ತೋರಿಸಿದ್ನಲ್ಲ. ಇವಾಗ ಮತ್ತೆ ಸಿಗಾಕೊಳೋದು ಬೇಡ, ಲೋಡ್ ಗಾಡಿ ಫುಲ್ ಲೋಡ್ ಆಗೈತೆ. ಬನ್ನಿ ನೋಡೋಣ, ಒಂದೇ ಮೋಷನಾಗಿ ಎತ್ಕೊಂಬಂದ್ಬಿಡೋಣ ಗಾಡಿ ಫುಲ್ಲು ಸ್ಪೀಡಾಗಿ. ನೋಡಿ ಬರ್ತಾ ಇದೆ ಬರ್ತಾ ಇದೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಕಟ್ ಮಾಡಿಕೊಂಡು ಹೊರಗೆ ತೆಗೆದ್ವಿ ಗಾಡಿನ. ಇವಾಗ ಇಲ್ಲಿಂದ ಹೊರಡ್ಬೇಕಷ್ಟೆ. ಹಗ್ಗ ತಾಟ್ಪಲ್ಲೆಲ್ಲ ಹಾಕಿದ್ದಾಯ್ತು. ಅಂತೂ ಇಂತೂ ಅಲ್ಲಿಂದ ಹೊರಗೆ ಬಂದಿದ್ದಾಯ್ತು. ನೋಡ್ಬೋದು ಅಲ್ಲಿ ಹೆಂಗಿತ್ತು ಅಂತ. ಇವಾಗ ಇಲ್ಲಿಂದ ಮೇನ್ ರೋಡ್ಗೆ ಹೋಗಿ ಲೆಫ್ಟ್ ತೊಗೊಂಡು ಹೈವೇ ಮೇಲೆ ಹೋಗ್ಬಿಡೋಣ. ಇಷ್ಟೊತ್ತವರೆಲ್ಲ ಹೇಳಿದ್ರು ಇಲ್ಲೇ ಸಿಂಗಲ್ ರೋಡ್ ಒಂದು ಹೋಗುತ್ತೆ, ಹಳ್ಳಿಗಳ ಮೇಲೆ ಹೋಗ್ಬಿಡ್ರಿ ಅಂತ. ಬಟ್ ನಾವು ಇಲ್ಲೇ ಯಾರಾಗಿರೋದ್ರಿಂದ ಆ ರೋಡ್ಗಳು ನೋಡಿದ್ದೀವಿ, ಆ ರೋಡಲ್ಲಿ ಗಾಡಿ ಓಡ್ಸೋಕೆ ಆಗಲ್ಲ. ಹಂಗಾಗಿ ನಾವು ಸಿಂಗಲ್ ರೋಡ್ ಬೇಡ, ಸವಾಸನೇ ಬೇಡ ಸಿಂಗಲ್ ರೋಡ್ದು, ಹೈವೇ ಟು ಹೈವೇ ಹೋಗ್ಬಿಡೋಣ. ಈರುಳ್ಳಿ ಲೋಡ್ಗಳ್ದೆಲ್ಲ ಇದೇ ಸಮಸ್ಯೆ, ಈ ಥರ ಇರ್ತವೆ ರೋಡ್ಗಳು, ಏನು ಮಾಡೋಕ್ಕಾಗಲ್ಲ. ಲೋಡ್ ಆದಮೇಲೆ ಅಲ್ಲಿ ಬಿಟ್ಟವರು ಸೀದಾ ತುಮಕೂರು ಕ್ಯಾತ್ಸಂದ್ರದವರೆಗೂ ನಾನ್ ಸ್ಟಾಪ್ ಓಡಿಸ್ಕೊಂಬಂದು ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಟೈರ್ ಚೆಕ್ ಮಾಡ್ತಾ ಇದೀವಿ. ಒಂದು ರೌಂಡ್ ಟೈರ್ ಏನು ಅಷ್ಟೇ ನೀಟಾಗಿಲ್ಲ, ಆರಾಮಾಗಿದ್ದಾವೆ, ಕೂಲಾಗೇನೆ ಆರಾಮಾಗಿ ಹೋಗ್ಬೋದು ಇನ್ನು ನಾನ್ ಸ್ಟಾಪ್ ಆಗಿ. ಹೋಗೋಣ ಬನ್ನಿ. ಟೈಮಿಂಗ್ ಲೋಡ್ ಆಗಿರೋದ್ರಿಂದ ಎಲ್ಲೂ ನಿಲ್ಲಿಸ್ತಾ ಇಲ್ಲ, ಹೊಡಿತಾ ಇದೀವಿ ಗಾಡಿನ. ಇನ್ನೂ ಒಂದು ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ಎಂಬತ್ತು ಕಿಲೋಮೀಟ್ರು ಡ್ರೈವ್ ಮಾಡೋದಿದೆ ನೈಟು. ಬೆಳಗ್ಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಪಾರ್ಟಿ. ಬಟ್ ಖಾಲಿ ಮಾಡ್ತಾರೆ ಅನ್ನೋ ಗ್ಯಾರಂಟಿನೇ ಇಲ್ಲ, ಯಾಕಂದ್ರೆ ಅದು ನೈಟ್ ಮಾರ್ಕೆಟು. ಬೆಳಗಿನ ಜಾವ ಮೂರು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ. ನಾವು ಹೋಗೋ ಟೈಮಿಗೆ ಜಾಮ್ ಕೂಡ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಖಾಲಿ ಆದರೆ ನಮ್ಮ ಅದೃಷ್ಟ, ಖಾಲಿ ಆಗಿಲ್ಲ ಅಂದರೆ ನಾಳೆ ನೈಟ್ ಖಾಲಿ ಮಾಡ್ತಾರೆ. ನೋಡೋಣ ಹೆಂಗಾಗುತ್ತಾಗ ಮಾಡೋಣ. ನಮ್ಮ ಟೈಮ್ಗೆ ನಾವು ಹೋಗ್ಬಿಡೋಣ, ಮತ್ತೆ ರಿಸ್ಕ್ ಬೇಡ ಅಂತ ಅಷ್ಟೇ. ಬನ್ನಿ ಇಲ್ಲಿಂದ ಬಿಡೋಣ. ಸಿಂಗಲ್ ಡ್ರೈವಿಂಗ್ ಬೇರೆ ಇವತ್ತು, ನೋಡೋಣ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗೋಣ. ಒಂದು ಅರ್ಧ ಗಂಟೆ ಗಂಟೆ ಎಲ್ಲನ ಬೇಕಾದ್ರೆ ನಿಲ್ಲಿಸಿ ಟೈರು ಆರಿಸ್ದಂಗೆ ಆಗುತ್ತೆ, ನಾವು ನಿದ್ದೆ ಮಾಡ್ದಂಗೆ ಆಗುತ್ತೆ, ಮಲ್ಕೊಂಡೆ ಹೋಗೋಣ ಅಂತೆ.
ನೋಡಿ, ಕರೆಕ್ಟಾಗಿ ಇಲ್ಲಿಂದ ನೆಲಮಂಗ್ಲ ಮೂವತ್ತು ಕಿಲೋಮೀಟರ್, ಬೆಂಗಳೂರು ಅರವತ್ತು, ಚೆನ್ನೈ ನೂರ ತೊಂಬತ್ತೆರಡು ಕಿಲೋಮೀಟರ್ ಇದೆ. ಬನ್ನಿ, ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಒಂದು ನಾನ್ ಸ್ಟಾಪ್ ಸ್ಟ್ರೆಚ್ ಹೊಡೆದಿರೋದು ನೂರ ಐವತ್ತೇಳು ಕಿಲೋಮೀಟ್ರು. ಕರೆಕ್ಟಾಗಿ ಡಾಬಾಸ್ಪೇಟೆ ಬರೋ ಅಷ್ಟೊತ್ತಿಗೆ ಒಳ್ಳೆ ಮಳೆ ಸ್ಟಾರ್ಟ್ ಆಯಿತು. ಇಷ್ಟೊತ್ತು ಟೈರ್ ಹೀಟ್ ಆಗಿದ್ವು. ಮಳೆ ಬಂದ ತಕ್ಷಣ ಟೈರ್ ಫುಲ್ಲು ಕೂಲ್ ಆಗಿಬಿಟ್ವು. ತುಂಬ ಖುಷಿ ಆಯಿತು. ಹಿಂಗೆ ಮಳೆ ಬರ್ತಾ ಇರಲಿ ಲೈಟಾಗಿ, ಇನ್ನೂರು ಇನ್ನೂರು ಕಿಲೋಮೀಟ್ರಿಗೂ ಟೈರ್ ಕೂಲ್ ಆಗ್ತಾ ಇರಲಿ, ಗಾಡಿ ನಾನ್ ಸ್ಟಾಪಾಗಿ ಹೊಡಿತಾ ಇರ್ತೀವಿ. ಇದು ಏಯ್ಟ್ ವೀಲ್ ಆಗಿರೋದ್ರಿಂದ ಲಾಂಗ್ ಚಾಸಿ, ಬ್ಯಾಕ್ ಸೈಡ್ ನಾವು ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತವೆ ಗಾಡಿದು. ಅದೊಂದು ಸಮಸ್ಯೆ, ಅದೊಂದು ಕಂಪ್ಲೇಂಟ್ ಅಂದ್ಕೊಳ್ಳಿ ಗಾಡಿದು. ಮಳೆ ಸಿಕ್ಕಾಪಟ್ಟೆ ಜೋರಿದೆ, ಹಿಂದೆ ಸಿಕ್ಕಾಪಟ್ಟೆ ಗಾಡಿಯವರು ತಾಡ್ಪಾಲ್ ಹಾಕದೆ ಹಂಗೆ ಬರ್ತಾ ಇದ್ದು ಈರುಳ್ಳಿ ತುಂಬಿಕೊಂಡು ಅವರೆಲ್ಲ ಅಲ್ಲೇ ನಿಲ್ಸ್ಕೊಂಡು ಹಾಕಂತ ಇದ್ದಾರೆ. ಆಕ್ಚುಲಿ ಇವತ್ತು ರೂಟ್ ಬಂದು ಚೇಂಜ್ ಮಾಡ್ತಾ ಇದೀವಿ. ಚೆನ್ನೈಗೆ ರೆಗ್ಯುಲರ್ ಆಗಿ ನಾವು ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಕೃಷ್ಣಗಿರಿ ಹೋಗಿ ಹೋಗ್ತಾ ಇದ್ವಿ. ಇವಾಗ ಹೊಸದ್ ಎಕ್ಸ್ಪ್ರೆಸ್ ವೇ ಆಲ್ರೆಡಿ ಆಗ್ತಾ ಇದೆಯಲ್ಲ, ಹಂಗಾಗಿ ಇವಾಗ ಡಾಬಾಸ್ಪೇಟೆ ಲೆಫ್ಟ್ ತೊಗೊಂಡ್ಬಿಟ್ಟು ಹೊಸಕೋಟೆ, ಹೊಸಕೋಟೆಯಿಂದ ಬಂಗಾರಪೇಟೆ, ಹೊಸದಾಗಿ ಏನು ಎಕ್ಸ್ಪ್ರೆಸ್ ವೇ ಆಗಿದೆಯೋ ಚೆನ್ನೈಗೆ ಆ ರೋಡಲ್ಲಿ ಹೋಗ್ತಾ ಇದೀವಿ. ಆಂಧ್ರ ಸೆಕ್ಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತೆ, ಅಲ್ಲೆಲ್ಲ ಸಿಂಗಲ್ ರೋಡಲ್ಲಿ ಹೋಗ್ಬೇಕು. ತಮಿಳ್ನಾಡು ಸೆಕ್ಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅಲ್ಲಿ ಮಾಮೂಲಿ ಹೋಗಿ ವೇಲೂರ್ ಹತ್ರ ಹಳೆ ಹೈವೇಗೆ ಟಚ್ ಆಗ್ತೀವಿ. ಸೀದಾ ಹೋಗೋಣ ಬನ್ನಿ, ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಈ ರೋಡಲ್ಲಿ ಹೋಗಕ್ಕೆ ಏನಪ್ಪ ಸಮಸ್ಯೆ ಅಂದ್ರೆ ಹೊಸೂರ್ ಹತ್ರ ಹೆವಿ ಜಾಮ್ ಆಗ್ಬಿಡ್ತದೆ, ಎರಡೆರಡು ಅವರ್ ಟೈಮ್ ವೇಸ್ಟು. ಮೊನ್ನೆ ಸೇಲಂಗೆ ಹೋಗ್ಬೇಕಾದ್ರೆ ನೋಡಿದೀರಾ ಎಷ್ಟು ಟೈಮ್ ವೇಸ್ಟ್ ಆಯ್ತು ಅಂತ. ಹಂಗಾಗಿ ಬೇಡ, ಇದೇ ಬೆಸ್ಟ್ ರೋಡ್ ನಮಗೆ ಚೆನ್ನೈಗೆ, ಹಿಂಗೆ ಹೋಗ್ಬಿಡೋಣ. ಮಳೆ ಅಂತೂ ನಿಲ್ತಿಲ್ಲ, ಹೆವಿ ಮಳೆ ಬರ್ತಾನೆ ಇದೆ. ಮಳೆಲೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದೀವಿ. ಮಳೆಲಿ ಟೈರು ಬಿಟ್ಕೊಡಲ್ಲ, ಅಂದ್ರೆ ಗಾಡಿ ಉಲ್ಡಲ್ಲ, ಅದೊಂದು ಸಮಸ್ಯೆ, ಹಿಡಿತದೆ, ಏನು ಮಾಡಂಗಿಲ್ಲ. ಮಳೆ ಬಂದಿದ್ದು ಒಳ್ಳೇದೇ ಆಯ್ತು, ಟೈರೆಲ್ಲ ಕೂಲ್ ಆದ್ವು, ಆರಾಮಾಗಿ ಹೋಗೋಣ ಬನ್ನಿ. ಊಟ ಇನ್ನ ಮಾಡಿಲ್ಲ, ಮುಂದೆ ಏನೋ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗೋಣ, ಜಾಸ್ತಿ ತಿನ್ಬಿಟ್ರೆ ನಿದ್ದೆ ಬರುತ್ತೆ. ಹಂಗಾಗಿ ಟೈಮ್ ಹನ್ನೊಂದು ಗಂಟೆ, ಹೊಸಕೋಟೆ ಹತ್ತತ್ರ ಬಂದಿದ್ದೀವಿ. ನಮ್ಮ ಸಬ್ಸ್ಕ್ರೈಬರ್ ಒಂದೆರಡು ಗಾಡಿ ಅಣ್ಣವ್ರು ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡ್ ಬಂದ್ವಿ. ಬಾಯ್ ಬಾಯ್. ಎರಡು ಕಂಪ್ನಿ ಗಾಡಿ ಓಡಿಸ್ತಾರಂತೆ, ಅವರು ಹೋದ್ರು. ಇವಾಗ ನಾವು ಇಲ್ಲಿಂದ ಹೊರಡೋಣ, ಆರಾಮಾಗಿ ಹೋಗೋಣ. ಹೊಸಕೋಟೆ ಎಲ್ಲ ಪಾಸ್ ಮಾಡಿದ್ದಾಯ್ತು. ಇವಾಗ ಇಲ್ಲಿಂದ ಎಕ್ಸ್ಪ್ರೆಸ್ ವೇ, ಅಂದ್ರೆ ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇ ನಲ್ಲಿ ಫಸ್ಟ್ ಟೈಮ್ ನಾನ್ ಡ್ರೈವ್ ಮಾಡ್ತಾ ಇರೋದು. ಇನ್ನ ರೋಡ್ ಕಂಪ್ಲೀಟ್ ಆಗಿ ಆಗಿಲ್ಲ, ರೋಡ್ ಕಂಪ್ಲೀಟ್ ಆಗುತ್ತೆ, ಬಟ್ ಇನ್ನ ಆಂಧ್ರ ಮತ್ತೆ ತಮಿಳ್ನಾಡು ಸೆಕ್ಷನ್ಸ್ ಇನ್ನ ರೋಡ್ ಆಗಿಲ್ಲ. ಕರ್ನಾಟಕ ಮಾತ್ರ ಪೂರ್ತಿ ಮುಗ್ದೋಗಿದೆ. ಟೋಲ್ ಕೂಡ ಓಪನ್ ಆಗಿದೆ ಈ ರೋಡ್ಗೆ. ಏನದು national highway express way seven ಅಂತಿದು. ಬನ್ನಿ, ಎಕ್ಸ್ಪ್ರೆಸ್ ವೇ ಹಿಡ್ಕೊಂಡು ಸೀದಾ ಬಂಗಾರಪೇಟೆ ಬಿಟ್ಟು ಮುಂದೆ ಆಂಧ್ರ ಬಾರ್ಡ್ರಿಗೆ ಎಂಡ್ ಆಗುತ್ತೆ ಇದು, ಅಲ್ಲಿವರೆಗೂ ಹೋಗೋಣ. ಸಕ್ಕದಾಗಿ ಮಾಡಿದ್ದಾರೆ ರೋಡ್ ಮಾತ್ರ.
ಆ್ಯಕ್ಚುಲಿ ಕರೆಕ್ಟಾಗಿ ನೋಡ್ಬೋದು ಇಲ್ಲಿ, ಇಲ್ಲಿಗೆ ರೋಡ್ ಕ್ಲೋಸ್ ಆಗಿದೆ. ಕರೆಕ್ಟು ಬೇತ್ಮಂಗ್ಲವರೆಗೂ ಎಕ್ಸ್ಪ್ರೆಸ್ ವೇ ಓಪನ್ ಇದೆ, ಅದಾದಮೇಲೆ ಓಪನ್ ಇಲ್ಲ. ಇಲ್ಲಿ ಎಕ್ಸಿಟ್ ತೊಗೊಂಡು ಮುಂದೆ ಟೋಲ್ ಇದೆ, ಟೋಲ್ ಪಾಸ್ ಮಾಡಿಕೊಂಡು ಇಲ್ಲಿಂದ ಸೀದಾ ಸಿಂಗಲ್ ರೋಡಲ್ಲಿ ಹೋಗ್ಬೇಕು ವೇಲೂರ್ವರೆಗೂ. ಒಂದು ಐವತ್ತು ಐವತ್ತೈದು ಕಿಲೋಮೀಟ್ರ್, ಅರವತ್ತು ಕಿಲೋಮೀಟ್ರು. ಆಮೇಲೆ ವೇಲೂರಿಂದ ಮತ್ತೆ ಸಿಕ್ಸ್ ಲೈನ್ ಸಿಗುತ್ತೆ ಕಾಂಚೀಪುರಂವರೆಗೂ. ಮತ್ತು ಕಾಂಚೀಪುರಮಿಂದ ಮುಂದೆ ರೋಡ್ ಕೆಲಸ ಅದು ನಡೀತಾ ಇದೆ ಆಲ್ಮೋಸ್ಟು. ಬನ್ನಿ ಇವಾಗ ಇಲ್ಲಿಂದ ಟೋಲ್ ಪಾಸ್ ಮಾಡಿಕೊಂಡು ಸೀದಾ ನಮ್ಮ ಪಾಡಿಗೆ ನಾವು ಇದಕ್ಕೆ ಹೋಗೋಣ, ಯಾವುದು ವೇಲೂರು ಕಡೆ. ನಾನ್ ಸ್ಟಾಪ್ ಹೊಡಿಲೇಬೇಕು. ಮಿಡ್ ನೈಟ್ ಒಂದು ಗಂಟೆ ಅವಾಗಲೇ ಸುರ್ರ್ ಅಂತ ಏನೋ ಸೌಂಡ್ ಬಂತು. ಏನಾಯ್ತು ಅಂತ ನೋಡಿದ್ರೆ ಟೈರ್ ಪಂಚರ್ ಆಗೈತೆ ಗಾಡಿದು. ಈ ಟೈರು ಎಲ್ಲೋಗೈತೆ ಅಂತ ನೋಡ್ತಾ ಇದ್ದೀನಿ ಅದನ್ನೇ. ನೆಕ್ಕೆ ಪಕ್ಕ ನೆಕ್ ಹತ್ರನೇ ಲೀಕೇಜ್ ಆಗ್ತಾ ಇದ್ದಂಗೆ ಐತಿದು. ಹೀಟ್ ಆಗ್ತಾ ಐತೆ, ಹೆವಿ ಹೀಟು ಒಳಗಡೆ ಟೈರು. ಏನಂದ್ರೆ ಇದ್ರ ಪ್ರಾಬ್ಲಮ್ಮು ಲಾಂಗ್ ಚಾಸಿ ಆಗಿರೋದ್ರಿಂದ ವೆಯ್ಟ್ ಎಲ್ಲ ಹಿಂದಗಡೆಗೆ ಬೀಳುತ್ತೆ, ಅದೇ ಸಮಸ್ಯೆ. ಚೇಂಜ್ ಮಾಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಟೈರ್ಗಳು ಇರಲ್ಲ ಅಂತ ನಮಗೆ ಗೊತ್ತಿತ್ತು, ನಾವೇ ಬಂಡ್ ಧೈರ್ಯ ಮಾಡಿ ಸುಮ್ಮನೆ ಹೊಡಿತಾ ಇದ್ದೀವಿ, ಹೊಡೆದೋಗೋವರೆಗೂ ಇರಲಿ ಅಂತ. ಇವಾಗ ತೆಗೆದ್ರು ವೇಸ್ಟ್ ಇವು, ಸುಮ್ಮನೆ ಮನೆ ಹತ್ರ ಇಡಬೇಕು, ಬಿಸಿಲಿಗೆ ಒಣಗಿಸಿ ಒಣಗಿಸಿ ಆಮೇಲೆ ಗುಜ್ರಿಗೆ ಹಾಕ್ಬೇಕು. ಹಂಗಾಗಿ ಒಡೆದೋಗೋವರೆಗೂ ಹೊಡಿಯೋಣ ಅಂತ ಫಿಕ್ಸ್ ಆಗಿಬಿಟ್ಟು ಹೊಡಿತಾ ಇರೋದು ಟೈರ್ಗಳಿಗೆ ಅಷ್ಟೇ ಗಾಡಿ. ಸದ್ಯಕ್ಕೆ ಇವತ್ತು ನೋಡಿ ಇಲ್ಲಿ ಹೋಗೈತೆ ಟೈರ್, ಹೋಗೈತೆ ತಂತಿ ಕಾಣುತ್ತೆ ನೋಡಿ ಇಲ್ಲಿ, ಇಲ್ಲಿ ಒಡೆದೋಗೈತೆ ಇದು ಆಲ್ರೆಡಿ. ಇದು ಇದೇನು ಯೂಸ್ ಆಗಲ್ಲ, ಟೈರ್ ತೆಗ್ದಾಕ್ಬೇಕಷ್ಟೇ.
ಬ್ರೋ ಬ್ರೋ
ಆ
ಭಾಳ ಹೈಟ್ ಆಗುತ್ತೆ.
ಭಾಳ ಹೀಟ್ ಆಗುತ್ತಾ, ಇನ್ನೆರಡು ಕೊಡ್ತೀನಿ ಸಣ್ಣ ಕಟ್ಟೆ ಪೀಸ್ಗಳು ಪ್ರತಿಯೊಂದು ಸ್ಟಾಕ್ ಅವೆ. ಬಟ್ ಏನಪ್ಪ ನಮ್ಮದು ದುರದೃಷ್ಟ ಅಂದರೆ ಇವತ್ತು ವೀಲ್ ಸ್ಪಾನರ್ ಟೂಲ್ ಬಾಕ್ಸ್ ಒಳಗೆ ಇಟ್ಟಿದ್ರೆ ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ. ವೀಲ್ ಸ್ಪಾನರ್ ಇಲ್ಲ, ಏನು ಮಾಡೋದು ಏನು ಮಾಡೋದು, ವೀಲ್ ಸ್ಪಾನರ್ ವೀಲ್ ಸ್ಪಾನರ್ ಇಲ್ಲ, ಹುಡ್ಕೋಣ ಏನಾರು ಮಾಡೋಣ. ಗಾಡೀಲಿ ಇದ್ದಿದ್ದು ವೀಲ್ ಸ್ಪಾನರು ಯಾರೋ ದೇವ್ಬಿಟ್ಟವ್ರೆ ಒಂದು, ಇನ್ನೊಂದು ಈ ದರಿದ್ರ ಜಾಕ್ ಎದ್ದಾಳ್ತಿಲ್ಲ, ಕೈ ಕೊಟ್ಬಿಟ್ಟೈತೆ. ಹೆಂಗ್ರಿ ಹಿಂಗಾದ್ರೆ?
ಏನಿಲ್ಲ, ಯಾವ್ದೋ ನಮ್ಮ ಹಳೆ ಡವ್ ಶಾಪ್ ಇರ್ಬೇಕು ಪಕ್ಕ. ನಾನು ಮನೆ ಕಂಡಾಗಿ ಪಂಚರ್ ಆಗ್ಬೋದು.
ಹ್ಞೂ ನೀನು ಯಾವ್ದಕ್ಕೆ ಮನ್ಕಂತೀಯ ಗಾಡಾಗ ಮನೆ ಕಾಣ್ಮೇಲೆ ಮೇಲೆ?
ಏ ಹೋಗೋಣ.
ಟೈರ್ ಹೋಗೈತಿ ಫುಲ್ಲು. ಈಗ ನಾಳೆ ಹೊಸ ಹಾಕ್ಸೋ ನನ್ನ ಜೊತೆ ಇದಕ್ಕೆ ಕಿತ್ತಾಕ್ಬಿಡೋಣ, ನಮಗೆ ಬೇಜಾರಾಗೋಯ್ತು ಇವತ್ತು. ಹಾಂ, ಹೊಡೆದೋಗ್ಲಿ ಹೊಡೆದ್ಮೇಲೆ ಹಾಕೋಣ ಅಂತ ಸುಮ್ಮನೆ ಇದ್ವಿ, ಬಟ್ ಈ ಥರ ರೋಡಲ್ಲಿ ಕೈ ಕೊಡುತ್ತೆ ಅಂದ್ಕೊಂಡಿರಲಿಲ್ಲ ಏನ್ರಿ. ಅಂತೂ ಇಂತೂ ಟೈರೆಲ್ಲ ಫಿಟ್ ಮಾಡ್ಕೊಂಡು ಇದ್ದಾಯಿತು. ಇಲ್ಲಿ ಯಾರಿಗೋ ಲೋಕಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರನ್ನ ಕರೆಸ್ಕೊಂಡು ಅವ್ರ ಜಾಕ್ ಇಸ್ಕೊಂಡು ಲಿಫ್ಟ್ ಆಕ್ಸಲ್ಲಿ ತೆಗೆದು ಇಲ್ಲಿ ರನ್ನಿಂಗ್ ಮಾಡಿ ಈಗ ರನ್ನಿಂಗ್ ಗಾಡಿದು ಇಲ್ಲಿ ಒಡೆದೋಗಿರೋ ಟೈರು ಲಿಫ್ಟ್ ಆಕ್ಸಲ್ಗೆ ಹಾಕಿದ್ದೀವಿ. ಒಡೆದೋಗೈತೆ ಇದು, ಇದನ್ನು ಯೂಸ್ ಆಗಲ್ಲ, ತೆಗ್ದಾಕ್ಬೇಕಷ್ಟೇ. ಆದರೆ ಚೆನ್ನೈಯಲ್ಲೇ ಒಂದು ಜೊತೆ ಟೈರ್ ಹಾಕೊಂಬಿಡೋಣ ಇಲ್ಲಿಗೆ. ಇವನ್ ತೆಗೆದು ಲಿಫ್ಟ್ಗೆ ಹಾಕೊಂಡು ಒಂದು ಸ್ಟೆಪ್ನಿಗೆ ಇಟ್ಕೊಂಡು ಹೋಗೋಣ. ಸ್ಟೆಪ್ನಿ ಇಲ್ಲ ಆ್ಯಕ್ಚುಲಿ, ಸ್ಟೆಪ್ನಿ ಮೊನ್ನೆ ಹೊಡೆದೋಗಿತ್ತು. ಮನೇಲಿ ಟೈರ್ ಇದ್ದರು ನಾವು ಹಾಕ್ಕೊಂಡಿಲ್ಲ, ಯೂಸ್ ಮಾಡಿಲ್ಲ. ಇದನ್ನೊಂದನ್ನು ಇವಾಗ ಲಿಫ್ಟ್ ಎತ್ಕೊಂಡು ಓಡಿಸ್ಕೊಂಡು ಸಿಕ್ಸ್ ವೀಲಲ್ಲಿ ಅಷ್ಟೇ. ಆ್ಯಕ್ಚುಲಿ ಲಿಫ್ಟ್ ಇರೋದ್ರಿಂದ ಇದೊಂದು ಅನುಕೂಲ, ಲಿಫ್ಟ್ ಎತ್ಬಿಟ್ರು ಆರಾಮಾಗಿ ಓಡಿಸ್ಬೋದು. ಅಪ್ಪಿ ಲಿಫ್ಟ್ ಎತ್ತು ನೋಡಿ, ಸ್ವಿಚ್ ಒಂದು ಆನ್ ಮಾಡಿಬಿಟ್ರೆ ಮುಗೀತು. ಸಿಗ್ ಇದು ಟೈರ್ ಮೇಲೆ ಇರ್ತದೆ, ಸಿಕ್ಸ್ ವೀಲ್ ಮಾಡಿಕೊಂಡು ಗಾಡಿ ಓಡಿಸ್ಕೊಂಡು ಆರಾಮಾಗಿ ಹೋಗೋದು ಈಗ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಇಲ್ಲಿಗಲ್ ಆ್ಯಕ್ಚುಲಿ. ಈ ಲಿಫ್ಟ್ ಕೆಳಗೆ ಇಳಿದ್ರೆ ಮಾತ್ರ ನಮ್ಮ ಗಾಡಿ ಹದಿನೇಳು ಟನ್ ಪಾಸ್ ಆಗೋದು. ಲಿಫ್ಟ್ ಮೇಲಿದ್ದರೆ ಹನ್ನೆರಡು ಟನ್ ಅಷ್ಟೇ ಪಾಸ್ ಆಗೋದು. ಲಿಫ್ಟ್ ಮೇಲೆ ಎತ್ಕೊಂಡು ಗಾಡಿ ಓಡಿಸೋದು ಇಲ್ಲಿಗಲ್, ಬಟ್ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಟೈರ್ ಹೊಡೆದೋಗಿರೋ ಕಾರಣ ನಾವು ಲಿಫ್ಟ್ ಎತ್ಕೊಂಡು ಹೊಡಿಲೇಬೇಕು, ಬೇರೆ ಆಪ್ಷನ್ ಏನೂ ಇಲ್ಲ ನಮಗೆ. ಇಲ್ಲಿ ಮಧ್ಯರಾತ್ರಿ ಎಲ್ಲೂ ಹೊಸ ಟೈರ್ಗಳು ಸಿಗಲ್ಲ ತಗೊಂಡು ಹಾಕ್ಕೊಳಕ್ಕೆ. ಏನಂತೀರಿ? ಲಿಫ್ಟ್ ಮೇಲೆ ಎತ್ಕೊಂಡು ಓಡಿಸೋದು ಇಲ್ಲಿಗಲ್, ತಪ್ಪು, ಕಾನೂನು ಬಾಹಿರ. ಸ್ಟೆಪ್ನಿ ಎಲ್ಲ ಫಿಟ್ ಮಾಡ್ಕೊಂಡು ಅಲ್ಲಿಂದ ಸ್ವಲ್ಪ ದೂರ ಬಂದ್ಬಿಟ್ಟು ಮಲಗ್ಬಿಟ್ಟಿದ್ದು. ಅಂದ್ರೆ ಒನ್ ಅವರ್ ಮಲಗಿದ್ದೆ, ಹೆವಿ ನಿದ್ದೆ ಎಳಿತಾ ಇತ್ತು. ಹಂಗಾಗಿ ಗಾಡಿ ಸೈಡ್ಗೆ ಮಲ್ಕೊಂಡು ನಮ್ಮ ಹುಡ್ಗಂಗೆ ಒನ್ ಅವರ್ ಬಿಟ್ಟು ಎಬ್ರಿಸು ಅಂತ ಹೇಳಿದೆ, ಕರೆಕ್ಟಾಗಿ ಎಬ್ರಿಸ್ದ. ಕರೆಕ್ಟಾಗಿ ನಾಲ್ಕು ಗಂಟೆಗೆ ಮಲಗಿದ್ದು, ಐದು ಗಂಟೆಗೆ ಎದ್ದು ಮತ್ತೆ ಬಿಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಆಲ್ರೆಡಿ. ಇಲ್ಲೇ ಒಂದು ಟೀ ಶಾಪ್ ಇದೆ, ಟೀ ಕುಡ್ಕೊಂಬಿಟ್ಟೆ ಹೋಗೋಣ ಒಂದೇ ಸಾರಿ. ಈ ಕಡೆ ಜಾಗನೇ ಇಲ್ಲ ಹಾಕಕ್ಕೆ, ಈ ಕಡೆ ಹಾಕ್ಬಿಡೋಣ. ಒಂದು ಟೀ ಕುಡಿದು ಹೋಗ್ಬಿಡೋಣ ಇಲ್ಲಿಂದ. ಬೆಳಗ್ಗೆ ಬೆಳಗ್ಗೆ ಟೀ ಕುಡಿದ್ರೆ ಒಳ್ಳೆ ನಿದ್ದೆನೂ ಹೋಗುತ್ತೆ. ಈ ರೋಡಲ್ಲಿ ಆಂಧ್ರ ತಮಿಳ್ನಾಡು ಮಧ್ಯೆ ಒಂದು ಒಳ್ಳೆ ಫಾರೆಸ್ಟ್ ಬರುತ್ತೆ. ಆ ಫಾರೆಸ್ಟ್ ಒಳಗೆ ಹೋಗ್ತಾ ಇದೀವಿ. ರೋಡ್ ಕೂಡ ತುಂಬಾ ಚಿಕ್ಕದಾಗಿದೆ, ನೋಡ್ಬೋದು. ಸ್ವಲ್ಪ ಘಾಟ್ ಕೂಡ ಸಿಗುತ್ತೆ, ಹೆವಿ ಘಾಟೆ ಅನ್ಕೊಳ್ಳಿ, ಸ್ವಲ್ಪ ಮೀಡಿಯಮ್ ಆಗಿದೆ, ಅಂತ ದೊಡ್ಡ ಘಾಟ್ ಏನಲ್ಲ. ಆರಾಮಾಗಿ ಹೋಗೋಣ ಘಾಟಲ್ಲಿ. ಘಾಟಲ್ಲೇ ಡ್ರೈವ್ ಮಾಡ್ತಾ ಇದೀವಿ. ಆಲ್ರೆಡಿ ಟೈಮ್ ಐದೂವರೆ, ಆರಾಮಾಗಿ ಹೋಗೋಣ. ಅಲ್ಲಿ ಎರಡು ಅವರ್ ಟೈಮ್ ವೇಸ್ಟ್ ಆಗಿಲ್ಲ ಅಂದಿದ್ರೆ ಬೇಗ ಹೋಗ್ತಾ ಇದ್ವಿ. ಒನ್ ಅವರ್ ನಿದ್ದೆ, ಎರಡು ಅವರ್ ಮತ್ತೆ ಅದು ಸ್ಟೆಪ್ನಿ ಚೇಂಜ್ ಮಾಡೋಕೆ ಟೈಮು, ಟೋಟಲ್ ಮೂರು ಅವರ್ ವೇಸ್ಟ್ ಆಯಿತು ಇವತ್ತು. ಫುಲ್ ಇಂಜಿನ್ ಬ್ರೇಕ್ ಹಾಕಿ ಗಾಡಿ ನಿಧಾನಕ್ಕೆ ಇಳಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಹೆವಿ ಡೇಂಜರಸ್ ಆಗೈತೆ ಘಾಟು. ಶಾರ್ಟ್ ಟರ್ನಿಂಗ್ಗಳಿದಾವೆ, ಅಂದರೆ ಹಿಂಗೆ ಕಟ್ ಮಾಡಬೇಕು, ಅದೇ ಭಯ. ಗಾಡಿ ಒಂದಂತ ಕಟ್ಟೇ ಆಗಲಿಲ್ಲ ಅಲ್ಲಿ ಹಿಂದೆ. ನನಗಂತೂ ಎಲ್ಲಿ ಮತ್ತೆ ರಿವರ್ಸ್ ಹೊಡಿಬೇಕು ಅನ್ನಿಸ್ತು, ಅಂತೂ ಇಂತೂ ಕಟ್ಟಾಯಿತು ನೋಡಿ. ಏರ್ ಪಿನ್ ಬೆಂಡು, ಹ್ಞೂ ಏರ್ ಪಿನ್ ಬೆಂಡು, ಈ ಥರ ಒಂದು ಆರು ಟರ್ನಿಂಗ್ ಇದಾವೆ ಏರ್ ಪಿನ್ ಬೆಂಡ್. ಬನ್ನಿ ಕಟ್ ಮಾಡ್ಕೊಂಡು ಹೋಗೋಣ ಆರಾಮ್ಸೆ. ಘಾಟೆಲ್ಲ ಇಳಿಸಿ ಗಾಡಿ ಸೈಡ್ಗೆ ಹಾಕಿದೀವಿ ಕೂಲ್ ಆಗ್ಲಿ ಅಂತ. ಡ್ರಮ್ಮಲ್ಲಿ ಹೊಗೆ ಕಿತ್ಕೊಂಡ್ ಕಿತ್ಕೊಂಡ್ ಬರ್ತಾ ಐತೆ. ಕೆಳಗಡೆ ತೋರಿಸ್ತೀನಿ ನಿಮ್ಗೆ, ಹಂಗೆ ವ್ಯೂ ನೋಡ್ಕೊಳ್ಳಿ ಯಾವ ತರ ಇದೆ ಅಂತ. ಘಾಟೆಲ್ಲ ಇಳಿಸಿದ್ದಾಯ್ತು, ಗಾಡಿನ ಘಾಟ್ ಇಳಿಸ್ಬಿಟ್ಟು ಸೈಡ್ಗೆ ಹಾಕಿದೀವಿ. ಹೊಗೆ ನೋಡ್ಬೋದು, ಡ್ರಮ್ ಹೀಟಾಗಿ ಹೊಗೆ ಕಿತ್ಕೊಂಡ್ ಕಿತ್ಕೊಂಡ್ ಬರ್ತಾ ಇದೆ.
ನೋಡ್ತಾ ಇದ್ದೀರಾ ಇವಾಗ ಎಷ್ಟು ಕಿತ್ಕೊಂಡ್ಬರ್ತೈತೆ ಅಂತ. ಏನು ಮಾಡೋಕ್ಕಾಗಲ್ಲ, ಹೆವಿ ಘಾಟಿತ್ತು, ಇಳಿಸ್ವಿ. ಈ ಥರ ಹೊಗೆ ಕಿತ್ಕೊಂಡ್ ಬರ್ತೈತೆ. ಹಂಗಾಗಿ ಕೂಲ್ ಆಗಲಿ ಅಂತ ಬಿಟ್ಬಿಟ್ಟಿದ್ದೀವಿ. ಹಿಂಗೆ ಏನಾನ ಹೊಡೆದ್ರೆ ಗಾಡಿ ಲೈನರ್ಗೆ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಬೆಂಕಿ ಲೈನರ್ ಹೀಟಾಗಿ ಹೀಟಾಗಿ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಆಮೇಲೆ ಲೈನರ್ ಹೀಟಾಗಿ ಟೈರ್ ಹೀಟಾಗಿ ಟೈರ್ಗೂ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಭಾಳ ಹುಷಾರಾಗಿರ್ಬೇಕು ಘಾಟ್ಗಳು ಇಳಿಸ್ಬೇಕಾದ್ರೆ ಮಾತ್ರ. ನೋಡ್ಬೋದು ಸದ್ಯಕ್ಕೆ ಗಾಡಿನ ಇಲ್ಲಿ ಹಾಕಿದ್ದೀವಿ ನೋಡಿ ಯಾವ ಥರ ಇದೆ ಲೊಕೇಶನ್ ಅಂತ. ಸಖತ್ತಾಗಿದೆ ಮಾರ್ನಿಂಗ್ ಮಾರ್ನಿಂಗ್ ಲೊಕೇಶನ್ನು. ಒಳ್ಳೆ ಯಾವುದೋ ಹಳ್ಳಿ ಇದು. ಇಲ್ಲಿ ದೇವಸ್ಥಾನ ಬೇರೆ ಕಟ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಮುಂದೆನೆ ಸೈಡ್ಗೆ ಹಾಕಿದ್ದೀವಿ ಗಾಡಿನ. ಒಂದು ಸ್ವಲ್ಪ ಹೊತ್ತು ಇಲ್ಲಿಂದ ಹೊರಟು ಬಿಡೋಣ, ಲೇಟ್ ಏನು ಮಾಡೋದು ಬೇಡ. ಸ್ವಲ್ಪ ಆರಲಿ ಅಷ್ಟೇ, ತಣ್ಣಗಾಗ್ಬೇಕು ಟೈರು, ಇಲ್ಲಾಂದರೆ ಗಾಡಿ ಓಡ್ಸೋಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಸಮಯ ಕೂಡ ಆಯಿತು. ಇವಾಗ ಆರಾಮಾಗಿ ಒಂದು ಗಂಟೆ ರೆಸ್ಟ್ ಮಾಡ್ತೀವಿ, ಟೈರ್ ಆರಾಶಿ ನಾವು ನಿದ್ದೆ ಮಾಡ್ಕೊತೀವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಇಲ್ಲಿಂದ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ, ಹೊಸ ವ್ಲಾಗ್ನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.